ಹಿರಿಯ ನಿವೃತ್ತ ಪತ್ರಕರ್ತರ ಸಂಘದ ವತಿಯಿಂದ ಮೊದಲನೇ ಬಾರಿಗೆ ತುಮಕೂರಿನಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ ಮೊದಲನೇದಾಗಿ ನಮ್ಮ ಶಿವಾನಂದ ಅವರಿಗೆ ಅಧ್ಯಕ್ಷರಿಗೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ ಅವರು ತುಮಕೂರನ್ನು ಆಯ್ಕೆ ಮಾಡಿಕೊಂಡು ತುಮಕೂರಿನಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷ ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಜ್ಯೋತಿಯನ್ನು ಇಡೀ ಜಿಲ್ಲೆಯಲ್ಲಿ ತೆಗೆದುಕೊಂಡು ಹೋಗಿ ಒಂದು ರೀತಿಯ ಶಾಂತಿಯ ಸಂದೇಶವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ ಯಾವಾಗಲೂ ಕೂಡ ಈ ರೀತಿ ಜ್ಯೋತಿ ಎಲ್ಲ ಜಿಲ್ಲೆಗಳಲ್ಲಿ ರಾಜ್ಯದಲ್ಲಿ ಹೋಗುವಂಥ ಸಂದರ್ಭ ಏನಾದರೂ ಒಂದು ಭಾಳ ಪ್ರಾಮುಖ್ಯವಾದಂಥ ಉದ್ದೇಶ ಇರುತ್ತೆ ಈ ಉದ್ದೇಶ ನಿಮ್ಮದು ಒಂದು ಸಮಾಜದಲ್ಲಿ ಒಂದು ಶಾಂತಿಯಲ್ಲಿ ಸಹೋದರತ್ವ ಭಾವನೆಯಿಂದ ನಾವೆಲ್ಲ ಬಾಳಬೇಕು ಅನ್ನುವಂಥ ಒಂದು ಆದೇಶವನ್ನು ನೀವು ಕೊಟ್ಟು ತಿಳಿಸ್ತೀರಿ ಹೇಳಿ ಆ ಕ್ರೀಡೆಯ ಮನೋಭಾವನೆ ಎಲ್ಲರಿಗೂ ಬರಲಿ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಬಹಳ ಭಾಳ ಸಂತೋಷ ಜ್ಯೋತಿಯನ್ನು ಉದ್ಘಾಟನೆ ಮಾಡಿದ್ದೇನೆ ನನಗೆ ಇದಕ್ಕೂ ಕೂಡ ಒಬ್ಬ ಕ್ರೀಡಾಪಟುವಾಗಿ ಮಾಜಿ ಕ್ರೀಡಾಪಟು ಕ್ರೀಡೆ ಶಾಸಕರ ಭಾಳ ಸಂತೋಷ ನಿನ್ನೆ ಕೂಡ ನಾವು ಒಂದು ಮಿನಿ ಅನ್ನು ರಾಜ್ಯದಲ್ಲಿ ಮೂರನೇ ಬಾರಿಗೆ ಆಯೋಜನೆ ಮಾಡಿದ್ದು ಸುಮಾರು ಐದು ಸಾವಿರ ಮಕ್ಕಳು ಅಲ್ಲಿ ಭಾಗವಹಿಸಿದ್ವಿ ಅದನ್ನೆಲ್ಲ ನೋಡಿದರೆ ಎಲ್ಲೋ ಒಂದು ಕಡೆ ನಮ್ಮ ರಾಜ್ಯದಲ್ಲಿ ಒಂದು ರೀತಿಯ ಅನೇಕ ಕಲೆ ಕ್ರೀಡೆ ಈ ರೀತಿ ಅನೇಕ ವಿಚಾರಗಳಲ್ಲಿ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಯಾವುದೇ ರಾಜಕಾರಣ ಇಲ್ಲದೆ ಯಾವುದೇ ಭಾವನೆಗಳಿಲ್ಲ ನಾವು ನಡ್ಕೊಳ್ತಕ್ಕಂಥದ್ದು ಭಾಳ ಈ ಸಂದರ್ಭಕ್ಕೆ ಭಾಳ ಉತ್ತಮ ಮತ್ತು ಉತ್ತೇಜನಕಾರಿ ಭಾವ ಹಾಗಾಗಿ ಬಹಳ ಸಂತೋಷದಿಂದ ನನಗೆ ಶುಭವಾಗಿ ಇಪ್ಪತ್ನಾಲ್ಕನೇ ತಾರೀಕು ನೀವು ಮಾಡ್ತಕ್ಕಂಥ ಕ್ರೀಡಾಕೂಟ ಯಶಸ್ವಿಯಾಗಿ ಅಂತೇಳಿ ಆರೈಸಿ ತುಮಕೂರು ಬಹಳ ವೇಗವಾಗಿ ಬೆಳೀತಾ ಇದೆ ಬೆಂಗಳೂರು ಯಾವ ರೀತಿ ವೇಗವಾಗಿ ಬೆಳೀತಾ ಇದೆ ತುಮಕೂರು ಕೂಡ ಅದೇ ವೇಗವಾಗಿ ಬೆಳೀತಾ ಇದೆ ನಾವು ದೂರ ಇಲ್ಲ ತುಮಕೂರಿಗೆ ನಾವು ಬೆಂಗಳೂರಿಗೆ ಬರೀ ಒಂದು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೇವೆ ನನ್ನ ಉದ್ದೇಶ ಏನು ಅಂತ ಹೇಳಿದರೆ ತುಮಕೂರು ಬೆಂಗಳೂರಿನ ಒಂದು ಭಾಗ ಆಗಬೇಕು ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರ್ ಅದಕ್ಕೆ ನಾವು ಗ್ರೇಟರ್ ಅಂತ ತುಮಕೂರನ್ನ ಕರೀಬಹುದು ಮುಂದಿನ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎರಡನೇ ತಾರೀಕು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ನಾನು ಅವರಿಗೆ ಒಂದು ಮನವಿಯನ್ನು ಕೂಡ ಕೊಡೋಣ ಇದೆ ಎರಡನೇ ತಾರೀಕು ಬಂದಾಗ ನಮ್ಮ ಈ ಭಾಗದಲ್ಲಿ ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಮಾಡೋದಾದರೆ ಭಾಳ ಅನುಕೂಲ ಆಗ್ತದೆ ಈ ಇಪ್ಪತ್ತಾರು ಜಿಲ್ಲೆಗಳಿಗೂ ಕೂಡ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಿಂದ ಬರೋರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಬೇಸಿಗೆ ಸಿಗುತ್ತೆ ಹಾಗಾಗಿ ಇಲ್ಲಿ ಕೂಡ ನಮಗೆ ನಮಗೆ ಈಗಾಗಲೇ ಮಧುಗಿರಿಯಿಂದ ಕೊಟ್ಟಿಗೆರೆ ಮಧುಗಿರಿ ಆ ಭಾಗದಲ್ಲಿ ಈ ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂತೆ ಸುಮಾರು ಎರಡು ಸಾವಿರ ಮೂರು ಸಾವಿರ ಎಕರೆ ಜಮೀನು ಕೂಡ ಸರ್ಕಾರದ್ದು ಇದೆ ಅದನ್ನೆಲ್ಲ ಉಪಯೋಗ ಮಾಡಿಕೊಂಡ್ರೆ ಅರವತ್ತು ಕಿಲೋಮೀಟ್ರು ಈಗಿರುವ ಇಂಟರ್ನ್ಯಾಷನಲ್ ಕೂಚಿ ಏರ್ಪೋರ್ಟಿಗೆ ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ ಎರಡನ್ನೂ ಕನೆಕ್ಟ್ ಮಾಡಿದರೆ ಭಾಳ ಅನುಕೂಲ ಆಗ್ತದೆ ನಮಗೆ ಇದೆ ಅದನ್ನು ನಾನು ಅವರಿಗೆ ಮನವಿಸ ನಮಗಿರ್ತಕ್ಕಂಥ ಕೆಲವು ಅಡ್ವಾಂಟೇಜಸ್ಸು ಬೇರೆ ಜಿಲ್ಲೆಗಿಲ್ಲ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗಿರ್ತದೆ ನಮಗೆ ಹತ್ತಿರದಲ್ಲಿದ್ದೇವೆ ಭಾಳ ಒಂದು ಮೊದಲಿಂದನೂ ವ್ಯಾವಹಾರಿಕವಾಗಿ ತುಮಕೂರು ಜಿಲ್ಲೆ ಭಾಳ ಮೊದಲಿಂದನೂ ಒಂದು ಟ್ರೇಡ್ ಸೆಂಟರ್ ಹೆಚ್ಚಿನ ರೀತಿಯಲ್ಲಿ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಿದ್ದಾವೆ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ ಆ ಅವೆಲ್ಲವನ್ನು ಉಪಯೋಗ ಮಾಡಿಕೊಂಡು ನಾವು ಬೆಳೆಯೋದಕ್ಕೆ ಸಾಧ್ಯತೆ ಇದೆ ಒಂದು ಪೂರ್ವವಾಗಿ ಕ್ರೀಡಾ ಜ್ಯೋತಿ ಎಲ್ಲ ಕಡೆ ಹೋಗ್ತಾ ಇದೆ ನಮ್ಗೆಲ್ಲ ರೀತಿಯ ಒಂದು ಸಾಕಾರವನ್ನು ಮಾಡಿ ನಮ್ಮ ಈ ಒಂದು ಯಶಸ್ಸಿಗೆ ಪುರುಷದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಮಾಡಲಿಕ್ಕೆ ಸಾಕ ಜಿಲ್ಲಾ ಕ್ರೀಡಾ ಜ್ಯೋತಿಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಪಕ್ಷಕರ್ತರ ಒಂದು ಉದ್ದೇಶಗಳು ಮತ್ತು ಎಲ್ಲ ಪಕ್ಷದ ಮಟ್ಟವನ್ನು ಜಿಲ್ಲೆಯ ಉತ್ತಮವಾಗಿ